ಎಲ್ರಿಗೂ ನಮಸ್ಕಾರ, welcome back my YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಇವತ್ತಿನ ವಿಡಿಯೋದಲ್ಲಿ ನನ್ನ ಮನೆಯಲ್ಲಿ ನನ್ನ ಫ್ರಿಜ್ ಏನಿದೆ, ಈ ಫ್ರಿಜ್ನ ನಾನು ಡೀಪ್ ಕ್ಲೀನಿಂಗ್ನ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ಭಾಳ ಕೆಲಸ ಆಯಿತು ನನಗಿದ್ರಿಂದ. ತುಂಬ ಗಲೀಜಾಗಿತ್ತು. ಒಂದು ಎರಡು ತಿಂಗಳೇ ಆಯಿತು ನಾನು ಡೀಪ್ ಕ್ಲೀನಿಂಗ್ನ ಮಾಡಿ. ಯಾಕೆಂದರೆ ಭಾಳಷ್ಟು ಕೆಲಸದ ಬ್ಯುಸಿಲಿದ್ದೆ. ಹಂಗಾಗಿ ನೋಡಿ, ಬೆಳಗ್ಗೆನೇ ಮೊಟ್ಟೆನ ಒಡೆದಾಕ್ಬಿಟ್ಟಿದ್ದೀನಿ ಫ್ರಿಜ್ ಮುಂದೆ. ಅಂದರೆ ಫ್ರಿಜ್ ಒಳಗಡೆ ಎಲ್ಲ ಇದು ಆರಿದೆ, ಅದೆಲ್ಲ ತುಂಬ ಸ್ಮೆಲ್ಲು ಇದೆ. ಅದ್ರ ಜೊತೆಗೆ ಇನ್ನು ಭಾಳ ಅಂಟಂಟಿದೆ ನನ್ನ ಮನೆ ಫ್ರಿಜ್ ಇವಾಗ. ಅದಕ್ಕೋಸ್ಕರ ನಾನು ಒಂದು ಒಳ್ಳೆ ಡೀಪ್ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಫ್ರಿಜ್ನ ಅಂತ ಹೇಳಿ ಬಂದಿದ್ದೀನಿ. ನೋಡಿ ಯಾವ ಥರ ಐಸೆಲ್ಲ ಕಟ್ಟಿದೆ ಅಂತ. ಇವೆಲ್ಲ ತೆಗೆದು ನಾನು ಇವಾಗ ನನ್ನ ಮನೆ ಫ್ರಿಜ್ಜನ್ನ ಯಾವ ರೀತಿ ಡೀಪ್ ಕ್ಲೀನಿಂಗ್ ಮಾಡ್ತೀನಿ, ಏನನ್ನು ಬಳಸ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಪ್ಲೀಸ್ ಈ ವಿಡಿಯೋನ ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಇದರೊಳಗಡೆ ಇರೋ ಅಂಗಡಿಗಳೆಲ್ಲ ಏನಿದೆ ಇದನ್ನೆಲ್ಲ ನಾನು ತೆಗೆದಿಡ್ತೀನಿ. ಯಾಕೆಂದರೆ ನನ್ನ ಫ್ರೆಂಡ್ ಒಬ್ಬಳು ಊಟ ತೊಗೊಂಡೋಗ್ತೀನಿ, ನನಗೂ ಸ್ವಲ್ಪ ಪಲ್ಯ ಇಡು ಅಂತೇಳಿ. ನೋಡಿ ಈ ಥರ ಎಲ್ಲ ಅವ್ರಿಗೋಸ್ಕರ ನಾನು ಎತ್ತಿಟ್ಟರೆ ಬರೋದೇ ಇಲ್ಲ, ರಾತ್ರಿ ಲೇಟ್ ಆಯಿತು ಅಂತಾರೆ. ಹಂಗಾಗಿ ನಾನು ಒಂಬತ್ತು ಗಂಟೆಗೆ ಮಲಗೋದ್ರಿಂದ ಯಾರನ್ನೂ ಕಾಯಲ್ಲ. ಹಂಗಾಗಿ ನಾನೇನು ಮಾಡ್ತೀನಿ, ಇವೆಲ್ಲ ಈಗ ಬಿಸಾಕೋ ಅಂಥದ್ದು ಎಲ್ಲನೂ ಈಗ ತೆಗಿತಾ ಇದ್ದೀನಿ. ಒಳಗಡೆ ಇರುವಂಥ ಟ್ರೇ ಏನಿದೆ ಫ್ರಿಜ್ ಒಳಗಡೆ ಅವೆಲ್ಲನೂ ತೆಗಿತೀನಿ ನಾನು, ಏನು ಬಿಡಲ್ಲ, ಎಲ್ಲ ತೆಗೆದು ನೀಟಾಗಿ ತೊಳಿತೀನಿ. ಒಂದು ಸಲ ನೋಡ್ಕೊಂಬಿಡಿ ನಮ್ಮನೆ ಫ್ರಿಜ್ಜು ಇವಾಗ ಯಾವ ಯಾವ ಥರ ಇದೆ, ಮುಂದೆ ನಾನು ಕ್ಲೀನ್ ಮಾಡಿದ ಮೇಲೆ ಯಾವ ರೀತಿ ಇರುತ್ತೆ ಅನ್ನೋದನ್ನು ಕೂಡ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಫಸ್ಟು ಈ ಪಾತ್ರೆಗಳೆಲ್ಲ ಏನಿದೆ ಒಳಗಡೆ ಅಂಗಡಿ ಇದನ್ನೆಲ್ಲ ತೆಗೆದುಬಿಡ್ತೀನಿ ಇವಾಗ. ಇಷ್ಟು ದಿನ ಕ್ಲೀನ್ ಮಾಡ್ಕೊಂಡೇ ಇರೋದಕ್ಕೆ ಕಾರಣ ನೋಡಿ, ಇಷ್ಟೊಂದೆಲ್ಲ ಹಣ್ಣಿತ್ತು, ವೇಸ್ಟ್ ಆದರೂ ಪರವಾಗಿಲ್ಲ ಅಂತ ಇವಾಗ ಫಸ್ಟು ಕ್ಲೀನ್ ಮಾಡಲಿಕ್ಕೆ ನಾನಿಲ್ಲಿ ನಮ್ಮನೇಲಿ ಸ್ವಲ್ಪ ಲೈಟಿನ ಪ್ರಾಬ್ಲಮ್ಮು, ಹಂಗಾಗಿ ನಿಮ್ಗೆ ಇವಾಗ ಇಲ್ಲಿ ಒಂದು ರಿಂಗ್ ಲೈಟ್ನ ಇಟ್ಕೊಂಡು ನಾನು ತೋರಿಸ್ತಾ ಇದ್ದೀನಿ. ಭಾಳ ಕಷ್ಟ, ಇಲ್ಲಿ ಒಳಗಡೆ ತುಂಬ ಕತ್ಲು ಕಾಣಿಸುತ್ತೆ. ಇರೋ ಎಲ್ಲನೂ ತೆಗೆದುಬಿಡಿ, ಟ್ರೇಗಳನ್ನೆಲ್ಲದನ್ನು ತೊಗೊಂಡ್ಬಿಡ್ತೀನಿ ನೋಡಿ, ಎಲ್ಲ ತೊಳೆಯೋಕೆ ಇಟ್ಕೊಂಡಿದ್ದೀನಿ. ಈ ಟ್ರೇಗಳನ್ನೆಲ್ಲ ತೊಳೆಯೋದಕ್ಕೆ ಅಂದರೆ ಓವರಾಲ್ ನಾನು ಫ್ರಿಜ್ಜನ್ನ ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಯಾವಾಗಲೂ ಬಳಸೋ ಅಂಥದ್ದು ಸೋಪಿನ ಪುಡಿನ ಬಳಸ್ತೀನಿ. ನಾನು ವಿಮ್ ಲಿಕ್ವಿಡ್ನ ಬಳಸಲ್ಲ, ನನಗೆ ಕೈಯೆಲ್ಲ ಅಲರ್ಜಿ ಆಗುತ್ತೆ. ಅದಾದಮೇಲೆ ಒಂದು ವಿನಿಗರ್ನ ಹಾಕ್ತೀನಿ, ಆಮೇಲೆ ಬೇಕಿಂಗ್ ಸೋಡಾ, ಇದಿಷ್ಟು ಆದಮೇಲೆ ನಿಂಬೆಹಣ್ಣು, ಅರ್ಧ ಹೋಳು ನಿಂಬೆಹಣ್ಣು ಹಾಕ್ತೀನಿ. ಇದಿಷ್ಟೇ ಸಾಕು ಫ್ರಿಜ್ನ ಕ್ಲೀನ್ ಮಾಡ್ಕೊಳ್ಳೋಕ್ಕೆ. ಖಂಡಿತ ಫ್ರಿಜ್ಜು ಸ್ಮೆಲ್ ಬರೋದಿಲ್ಲ, ತುಂಬ ನೀಟಾಗಿರುತ್ತೆ. ಆದರೆ ಅಷ್ಟೇ ಚೆನ್ನಾಗಿ ನಾವು ಮೇಂಟೈನ್ ಮಾಡಿ ಇಟ್ಕೋಬೇಕಾಗತ್ತೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಇದನ್ನೇ ತೊಗೊಂಡು ನಾನು ಇದೇ ಏನು ನೀರು ಮಿಕ್ಸ್ ಮಾಡ್ಕೊಂಡಿದ್ದೀನಲ್ವ, ಇದರಿಂದನೇ ನಾನು ಫ್ರಿಜ್ ಒಳಗಡೆನೂ ಕ್ಲೀನ್ ಮಾಡ್ಕೊತೀನಿ, ಮತ್ತು ಈ ಟ್ರೇಗಳೆಲ್ಲ ಏನಿದೆ ಇದೆಲ್ಲದನ್ನು ನಾನು ಇದರಲ್ಲೇ ಕ್ಲೀನ್ ಮಾಡ್ಕೊತೀನಿ. ಫಸ್ಟು ಈ ಟ್ರೇಗಳನ್ನೆಲ್ಲ ತೊಳೆದ್ಬಿಟ್ಟು ನಾವು ಆಚೆ ಕಡೆ ಇಟ್ಟರೆ ಸ್ವಲ್ಪ ಬೇಗ ಒಣಗುತ್ತೆ ಅಂತ, ಅದಾದಮೇಲೆ ತಾನೇ ನಾನು ಫ್ರಿಜ್ನ ಕ್ಲೀನ್ ಮಾಡ್ಕೋಬೋದು ಆರಾಮಾಗಿ ಅಂತ.
ಚೆನ್ನಾಗಿ ತೊಳ್ಕೊಂಬಿಡ್ತೀನಿ. ಇಷ್ಟು ವರ್ಷದಲ್ಲಿ ನಾನು ಯಾವತ್ತೂ ಕೂಡ ನಮ್ಮನೆ ಫ್ರಿಜ್ನ ಇಷ್ಟೊಂದು ಗಲೀಜು ಮಾಡ್ಕೊಂಡಿರಲಿಲ್ಲ. ನಾನು ಕ್ಲೀನ್ ಮಾಡ್ಕೊಳ್ಳೋಣ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಸುಮ್ಮನಿದ್ದೆ. ಆದರೆ ನೋಡಿದ್ರೆ ಇವತ್ತು ಒಂದು ಮೊಟ್ಟೆ ಬೀಳಿಸಿ ಅದು ಮನೆಯೆಲ್ಲ ಸ್ಮೆಲ್ ಹೊಡಿಯೋಕ್ಕೆ ಶುರುವಾಯಿತು. ಸರಿ ಇವತ್ತು ಮಾಡಿಬಿಡೋಣ ಈ ಕೆಲಸನ ಅಂತೇಳಿ ಬಂದೆ. ನಾನು ಯಾವಾಗಲೂ ಅಷ್ಟೇ, ಹಾಲು ತಂದರೂ ಅಷ್ಟೇ, ಮೊಸರು ತಂದರೂ ಅಷ್ಟೇ, ಆ ಪ್ಯಾಕೆಟ್ನ ಓಪನ್ ಮಾಡಿ ಹಾಲನ್ನಾದರೆ ಕಾಯಿಸಿಡ್ತೀನಿ. ಮೊಸರನ್ನೇನಾದ್ರು ಹೊರ್ಗಡೆಯಿಂದ ತಂದರೆ ಒಂದು ಸ್ಟೀಲ್ ಬಾಕ್ಸಿಗೆ ಹಾಕಿ ನೀಟಾಗಿ ಇಡ್ತೀನಿ. ಇನ್ನೇನಾದ್ರು ಚೆಲ್ಲಿದ್ರೆ ಅವಾಗಿಂದ ಅವಾಗಲೇ ಒರೆಸ್ತಾ ಇರ್ತೀನಿ. ಇನ್ನು ನಮ್ಮನೆ ಫ್ರಿಜ್ಜಲ್ಲಿ ನಾನು ಹೂವು ಏನಾದರೂ ಇಡಬೇಕು ಅಂದರೆ ಅದಕ್ಕೆ ಬೇರೆ ಶೆಲ್ಫಲ್ಲಿ ಇಟ್ಬಿಡ್ತೀನಿ, ಅಲ್ಲೇನು ಬೇರೆ ಏನೂ ಇಡೋದಿಲ್ಲ. ಆ ಥರ ತುಂಬ ಸಿಸ್ಟಮೆಟಿಕ್ಕಾಗಿ ಇಟ್ಟಿರ್ತೀನಿ. ಆದರೂ ಕೂಡ ಒಂದೊಂದು ಸಲ ಹಿಂಗಾಗುತ್ತೆ ನೋಡಿ. ಇಲ್ಲೆಲ್ಲ ತುಂಬ ಅಂಟು, ತುಂಬ ಕಪ್ಪಾಗಿದೆ ಇಲ್ಲೆಲ್ಲ. ಇವಾಗ ನಾನು ಏನು ಮಾಡಿಕೊಂಡೆ, ಅದೇ ನೀರನ್ನ ತಗೊಂಡು ಚೆನ್ನಾಗಿ ಇದನ್ನು ಉಜ್ಜಿ ಒಂದು ಎರಡು ಮೂರು ಸಲ ಕ್ಲೀನ್ ಮಾಡ್ಕೊತೀನಿ. ಅದಾದಮೇಲೆ ನೀರನ್ನ ಚೇಂಜ್ ಮಾಡಿ ಚೇಂಜ್ ಮಾಡಿ ಫ್ರಿಜ್ಜನ್ನ ಒಂದು ಐದರಿಂದ ಆರು ಸಲ ಫ್ರಿಜ್ ಒಳಗಡೆ ಎಲ್ಲ ಒರೆಸ್ಕೊಂಬಿಡ್ತೀನಿ. ಯಾಕೆಂದರೆ ನಾವು ನಿಂಬೆಹಣ್ಣು, ವಿನಿಗರು, ಈ ಕುಕ್ಕಿಂಗ್ ಸೋಡಾ, ಸೋಪಿನ ಪುಡಿ ಎಲ್ಲ ಹಾಕಿದ್ದೀವಿ ಚೆನ್ನಾಗಿ. ಹಂಗಾಗಿ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ನೋಡಿ, ಇನ್ನೂ ಐಸ್ ಹಂಗೆ ಉಳ್ಕೊತಾ ಇತ್ತು ಅದೆಲ್ಲ ಅದೆಲ್ಲ ತೆಗೆದು ನಾನು ನೀಟಾಗಿ ಕ್ಲೀನ್ ಮಾಡಿ ಒರೆಸ್ಕೊಂಡಿದ್ದೀನಿ. ಫುಲ್ ಖಾಲಿ ಮಾಡಿದ್ದೀನಿ ಇವತ್ತು ಫ್ರಿಜ್ಜೆಲ್ಲ. ಭಾಳ ನೀಟಾಗಿ ಕಾಣಿಸ್ತಾ ಇದೆ ಇವಾಗ ಒಳಗಡೆ. ಸದ್ಯ ನನಗೆ ಆ ಮೊಟ್ಟೆ ಸ್ಮೆಲ್ ಹೋಯ್ತು, ಅದೇ ನನಗೆ ಪುಣ್ಯ ಅನ್ನಿಸ್ತು. ಭಾಳಷ್ಟು ಕಷ್ಟಪಟ್ಬಿಟ್ಟೆ, ಎರಡು ಅವರ್ ಆಯಿತು ನಾನು ಇದನ್ನು ಕ್ಲೀನ್ ಮಾಡೋಕ್ಕೆ ಶುರು ಮಾಡಿ. ಅದಾದಮೇಲೆ ಒಂದು ಸಲ ಜಾಸ್ತಿ ನೀರು ಹಾಕ್ಕೊಂಡು ಸೋಪಿನ ಪುಡಿ ಹಾಕಿ ಮನೆಯನ್ನೆಲ್ಲ ಒರೆಸ್ಕೊಂಡೆ. ಮತ್ತಿನ್ನೊಂದು ಸಲ ಉಪ್ಪು ಹಾಕಿ ನೀರಿಗೆ ಅದರಲ್ಲೂ ಕೂಡ ಇನ್ನೊಂದು ಸಲ ಮನೆಯನ್ನೆಲ್ಲ ಒರೆಸ್ಕೊಂಡು ಫ್ಯಾನ್ ಹಾಕಿ ಚೆನ್ನಾಗಿ ಮನೆ ನೆಲ ಮತ್ತು ಫ್ರಿಜ್ಜೆಲ್ಲ ಆರ್ಕೊಳ್ಳಿ ಅಂತ ಬಿಟ್ಟೆ. ತರಕಾರಿ ಕೂಡ ಆರ್ಡ್ರ್ ಮಾಡಿದ್ದೆ ರಾಯಲ್ ಮಾರ್ಟ್ಗೆ, ಅದು ಕೂಡ ಬಂತು. ಏನೇನು ತರಕಾರಿ ಬಂದಿರುತ್ತೋ ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ರೆ ನನಗಂತೂ ನಿಶ್ಚಿಂತೆ. ಅದಕ್ಕೋಸ್ಕರ ಇವಾಗ ತರಕಾರಿ ಎಲ್ಲ ಕ್ಲೀನ್ ಮಾಡಿ ಜೋಡಿಸ್ಕೊಂಡ್ಬಿಡ್ತೀನಿ. ಬನ್ನಿ, ನಾನು ಯಾವ್ಯಾವ ತರಕಾರಿ ತರಿಸಿದ್ದೀನಿ ತೋರಿಸ್ತೀನಿ. ನೋಡಿ, ಇಷ್ಟು ಪುಟ್ಟ ಫ್ರಿಜ್ಜಲ್ಲಿ ಇಷ್ಟೆಲ್ಲ ತರಕಾರಿ ತರಿಸಿದ್ದೀನಿ. ತುಂಬ ನೀಟಾಗಿ ನಾನು ಜೋಡಿಸಿಟ್ಕೊತೀನಿ, ಯಾಕೆಂದರೆ ನಾನು ಈ ಥರ ಡಬ್ಬನ ಯೂಸ್ ಮಾಡ್ತೀನಿ. ಇದು ಅಮೆಝಾನಿಂದ ತರಿಸಿದ್ದು, ಯಾವುದೇ ರೀತಿ ಪ್ರಮೋಷನ್ ವೀಡಿಯೋ ಅಲ್ಲ ಇದು. ನಾನು ಈ ಡಬ್ಬನ ಯೂಸ್ ಮಾಡ್ತಾ ಇರೋದ್ರಿಂದ ನಮ್ಮಕ್ಕ ಮತ್ತು ನಮ್ಮ ರಿಲೇಟಿವ್ಸ್ ಎಲ್ಲ ಈ ಥರ ಡಬ್ಬಗಳನ್ನು ತರಿಸಿ ಯೂಸ್ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿದೆ, ತರಕಾರಿ ಕೂಡ ಚೆನ್ನಾಗಿ ಇಟ್ಕೋಬೋದು, ಫ್ರಿಜ್ ಅಷ್ಟು ಗಲೀಜಾಗಲ್ಲ. ಅದಕ್ಕೋಸ್ಕರ ನಾನು ಇದನ್ನು ಉಪಯೋಗ ಮಾಡ್ತೀನಿ. ಅದಾದಮೇಲೆ ಒಂದು ಕೆ ಜಿ ಬಟಾಣಿ ಕೂಡ ತಂದಿದ್ದೀನಿ, ಇದನ್ನು ಸುಲಿಬೇಕು, ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಭಾಳಷ್ಟು ದಿನ ಬರುತ್ತೆ. ಆಮೇಲೆ ಒಂದು ಹೂವನೂ ಅಷ್ಟೇ, ನಮ್ಮ ಮನೆ ಹತ್ರದಲ್ಲಿ ಸಿಗಲ್ಲ, ಸ್ವಲ್ಪ ದೂರ ಹೋಗಬೇಕು. ಹಂಗಾಗಿ ಹೂವು ಕೂಡ ನಾನು ಎಲ್ಲ ತಂದುಬಿಡ್ತೀನಿ. ಎಲ್ಲ ತಂದು ನೀಟಾಗಿ ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ತುಂಬ ದಿನ ಬಾಳಿಕೆ ಬರುತ್ತೆ. ಹೂವು ಒಂದು ಮೂರು ದಿನ ಬರುತ್ತೆ, ಆದರೆ ತರಕಾರಿ ಎಲ್ಲ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಬನ್ನಿ ಇವಾಗ ಯಾವ ರೀತಿ ಜೋಡಿಸ್ಕೊತೀನಿ ಅಂತ ತೋರಿಸ್ತೀನಿ. ಕ್ಯಾರೆಟು ಅಂದರೆ ಎಷ್ಟು ಬೇಕೋ ಅಷ್ಟೇ ನಾನು ತರಿಸ್ಕೊಳ್ಳೋದು. ಅಮ್ಮ ಎಲ್ಲ ಇದ್ದರೆ ಅಪಾರ ಬೇಕಾಗುತ್ತೆ, ಅಮ್ಮ ಯಾರೂ ಇಲ್ಲ, ಇನ್ನೊಂದು ವಾರ ಅಮ್ಮ ಇಲ್ಲ, ಅದಕ್ಕೋಸ್ಕರ ಎಲ್ಲ ತರಕಾರಿನೂ ಈ ಥರ ನಾನು ಟಿಶ್ಯೂ ಪೇಪರ್ ಹಾಕಿನೇ ಜೋಡಿಸ್ಕೊಳ್ಳೋದು. ಇನ್ನು ಸ್ಟೀಲ್ ಬಾಕ್ಸಲ್ಲೂ ಕೂಡ ಕೊತ್ತಂಬರಿ ಸೊಪ್ಪೆಲ್ಲ ಇಟ್ಕೊತೀನಲ್ಲ, ಅದಕ್ಕೂ ಕೂಡ ನಾನು ಟಿಶ್ಯೂ ಪೇಪರ್ನ ಹಾಕ್ತೀನಿ. ನೋಡಿ, ಈ ಥರ ಎಲ್ಲ ನೀಟಾಗಿ ಜೋಡಿಸಿಟ್ಕೊಂಡಿದ್ದೀನಿ. ಮತ್ತು ಫ್ರಿಜ್ ಒಳಗಡೆ ಯಾವ ರೀತಿ ಜೋಡಿಸ್ತೀನಿ ಅನ್ನೋದನ್ನು ತೋರಿಸ್ತೀನಿ ನೋಡಿ. ಇಷ್ಟು ತರಕಾರಿ ತಂದಿದ್ದೀನಿ. ಹಾಗಲಕಾಯಿ, ಕುಂಬಳಕಾಯಿ ಭಾಳಷ್ಟು ಬಂದಿದೆ. ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇನ್ನೂ ಬಂದಿಲ್ಲ, ಮೊಟ್ಟೆ ಬಂದಿಲ್ಲ ಇನ್ನೂ, ಅದು ಲೇಟಾಗಿ ತಂದು ಕೊಡ್ತಾರಂತೆ. ಈಗ ಫ್ರಿಜ್ ಒಳಗಡೆ ನಾನು ಈ ರೀತಿಯಾಗಿ ಜೋಡಿಸ್ಕೊತೀನಿ. ಒಂದು ಡಬ್ಬದ ಮೇಲೆ ಒಂದು ಡಬ್ಬ ಇಟ್ಕೊಂಡು ಮಧ್ಯ ಶೆಲ್ಫಲ್ಲಿ ತರಕಾರಿನ ಇಟ್ಕೊತೀನಿ. ಮೇಲ್ಗಡೆ ಶೆಲ್ಫಲ್ಲಿ ಹಾಲು, ಮೊಸರು ಮತ್ತು ನನ್ನ ಜ್ಯೂಸ್ಗೆ ಬೇಕಾಗಿರೋ ಅಂಥ ಕಟ್ ಮಾಡಿದಂಥ ಫ್ರೂಟ್ಸ್ ಎಲ್ಲ ನಾನು ಇಲ್ಲಿ ಇಟ್ಕೊತೀನಿ. ಸುಲ್ದಿರೋ ಬಟಾಣಿ, ಹಸಿ ಕಾಳೇನಿದ್ರು ಫ್ರೀಝರಲ್ಲಿ ಇಟ್ಕೊತೀನಿ. ಅದಾದಮೇಲೆ ನಾನು ಡೋರ್ ಹತ್ರ ಜಾಸ್ತಿ ಹೂನ ಇಡ್ತೀನಿ, ಯಾಕೆಂದರೆ ಸಪ್ರೇಟ್ ಇರುತ್ತೆ ಅಂತ. ಚಿಕ್ಕ ಫ್ರಿಜ್ ಅಲ್ವಾ, ಈ ರೀತಿಯಾಗಿ ನಾನು ಜೋಡಿಸ್ಕೊತೀನಿ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. Thank you so much video ನೋಡಿದ್ದಕ್ಕೆ. ಎಲ್ಲರೂ ಕೂಡ ನಮಸ್ಕಾರ, ನಾಳೆ ಸಿಗ್ತೀನಿ.